ಮತ್ತ ನಮ್ಮ ಏನಪ್ಪಾ ಆತಂದ್ರ ಗುರುಗಳು ಹೇಳಿದ್ರೆ ಏನ್ ಹೇಳಿದ್ರಪ್ಪ ಆತಂದ್ರ ಏನಂದ್ರೆ ಆ ಏನಾರ ಇವತ್ತಿನ ದಿವಸ ಆ ಏನಾರ ತಕರಾರ ಬತ್ತಪ್ಪ ಆತಂದ್ರ ಆಧಾರ್ನು ಇರಬೇಕು ನಮ್ಮ ಕಡೆ ಬುಕ್ ಅಂತಕ್ಕಂಥದ್ದು ಬಹಳ ಐತಿ ಅಂತಕ್ಕಂತ ಮಾತ ಹೇಳ್ಯಾರ ಸರ್ ನಮ್ ಸರ್ ಅವ್ರು ಹೇಳ್ಯಾರ ಇವತ್ತಿನ ದಿವಸ ಏನಾರ ಸರ್ ಅವರ ತಕರಾರ ಬತ್ತಪ್ಪ ಆತಂದ್ರ ಆ ನಾವು ಹೋಗಿ ಅದನ್ನ ಕಣ್ಣಿಗೆ ತೋರಿಸಿ ಕೊಡ್ತೇವೆ ಆಧಾರ್ ಅಂದಿರಲಾ ನೀವು ಮಾತಿನ ಪ್ರಕಾರ ನಾವು ನಡಿಬೇಕಾಗಿತ್ತು ಕರೇ ಆ ಏನೋ ಬುಕ್ನಾಗ ಹಲವಾರು ಮಂದಿ ಹಲವಾರು ತರ ಬರ್ದಾರ ನೋಡು ಹೌದಾ ಅಲ್ಲಿಗೆ ಬುಕ್ಕಿನ ಪೇಟೆ ತೆಳಗ ಇಳಿಸ್ದಾರ ಜೀಪ್ನಾಗ ಹೊಳ್ಳಿ ಹೇರಿಲ್ಲ ಹೌದೌದ ಮತ್ತೆ ನೀವ್ ಏನಾರ ಮಾತಾಡಂದ್ರಪ್ಪ ಅಂತಂದ್ರೆ ಸಿದ್ಧಾಂತ ರೂಪದ ಕಣ್ಣಿಗೆ ಕಾಣಸ್ತಿರ್ಬೇಕು ಅಂತ ವಿಷಯ ಆ ತಾಯಿಯ ಜಾತ್ರೆಯನ್ನ ಹಮ್ಮಿಕೊಂಡು ಏನ್ ಮಾಡಿದರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ಕಲಾ ಸಂಘಗಳ ತಂದಿಲಿ ಕೂಡದಾಗೆ ಅದ ಯಾವ ಸಂಘ ಯಾವ ಮಹಾರಾಷ್ಟ್ರ ರಾಜ್ಯದ ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಹೌದು ಕರಜಗಿ ಗ್ರಾಮದ ಬರಮದೇವರ ಡೊಳ್ಳಿನ ಗಾಯನ ಸಂಘ ಇದೊಂದು ನಮ್ಮ ಸಂಘ ಅದೇ ತರನಾಗಿ ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಹೌದು ಬಸನಾಳ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಹಿಂಗೇಡ ಕಲಾ ಸಂಘ ತಂದ ಇಲ್ಲಿ ಹೌದ ಹೌದಾ ಯಾವ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ನನ್ನ ಗುರು ಹಿರಿಯರಿಗೆ ಏನ್ ಕೇಳಿದ್ರಿ ಮಾತಾ ತಂದಿ ಬಳಗಕ್ಕೂ ತಾಯಿ ಬಳಗಕ್ಕೂ ಅಣ್ಣನ ಬಳಗಕ್ಕೂ ತಮ್ಮನ ಬಳಗಕ್ಕೂ ಅಕ್ಕನ ಬಳಗ ಏನ ಕೇಳಿದ್ರಿ ಮಾತಾ ಮೇಲಾಗಿ ಕಾರ್ಯಕ್ರಮಕ್ಕೆ ನಿರ್ಣಾಯಕರಾಗಿ ಬಂದಿರತಕ್ಕಂತ ನಮ್ಮ ಸರ್ಗು ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ಹೇಳುತ್ತಾ ಹೇಳುತ್ತಾ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ನನ್ನ ದೈವಕ್ಕೆ ಏನು ಕೇಳ್ಕೊಳದಪ್ಪ ಅಂತಂದ್ರ ಏನ್ ಕೇಳ್ತೀರಿ ಮಾತಾ ಆ ಏನೋ ದಿನ ಪ್ರತಿ ಎಡಬಿಡದೆ ಕಾರ್ಯಕ್ರಮ ನಡೆಯೋದ್ರಿಂದ ಏನಾಗೈತ್ರಿ ನಾವು ಹಾಡುವಂತ ಹಾಡಿನಲ್ಲಿ ಆಗಲಿ ಬಾರ್ಸಾಡುವಂತ ವಾದ್ಯದೊಳಗಾಗಲಿ ಮಾತಾಡುವಂತ ಮಾತಿನಲ್ಲಿ ಆಗಲಿ ಅಲ್ಪ ದೋಷಗಳು ಆಗಿರ್ತಕ್ಕ ತಪ್ಪನೆ ಹೆಂಗಪ್ಪ ಇವಾದು ಹಂಸ ಪಕ್ಷಿ ಒಂದ ಹಂಸ ಪಕ್ಷಿ ಮುಂದ ಹಾಲ ನೀರು ಕೂಡ ಇಟ್ಟಾಗ ಏನಾಗ್ತದ ಆ ಪಕ್ಷಿ ನೀರನ್ನ ಬದಿಗತ್ತಿ ಹಾಲ ಅಂತಕ್ಕಂಥದ್ದು ಹೆಂಗ ಶುಕಾರ ಮಾಡತದಲ್ಲ ಇವತ್ತಿನ ದಿವಸ ನಿಮ್ಮ ಮನಿ ಮಕ್ಕಳ ಮನಿತನ ಬಂದಾರ ಅಂತ ತಿಳ್ಕೊಂಡ ಏನ್ ಮಾಡುದ್ರಿ ನಾವ್ ಏನೇ ತಪ್ಪು ಮಾಡಿದ್ರು ಸಹಿತ ಏನ್ರಿ ಆ ತಪ್ಪ ಒತ್ತಿ ಒಪ್ಪನ ಎಲ್ಲಾ ದೇವ ಶುಕರ ಈಗ ಯಾಕಪ್ಪಾ ಅಂತಂದ್ರೆ ಎಲ್ಲಾರ್ಗಿ ಹೋಗಿ ಕಾಲು ಬಿಡೋದಾಗುದಿಲ್ಲ ತಮ್ಮ ಬಾಳ ದಣ ಆ ಈಗಾಗಲೇ ಟೈಮ್ ಬಾಳಾಗ್ಯದ ಈ ಮೈಕೆ ನಿಮ್ಮ ಪಾತ್ರ ತಿಳ್ಕೊಂಡ ಎಲ್ಲಾರ್ಗಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಹೇಳುತ್ತಾ ಅದಕ್ಕೆ ಬಾಳ ಮಾತಾಡಿ ಹೇಳಿ ನನ್ನ ದಯವಿ ಅವಶ್ಯಕತೆ ಇಲ್ಲ ಇಲ್ವಾ ಯಾಕಪ್ಪ ಅಂತಂದ್ರೆ ಈಗಾಗಲೇ ನಮ್ಮ ಗುರುಗಳಾಗಿರ್ತಕ್ಕಂಥವ್ರು ನಿರ್ಣಯ ಕೊಟ್ಟಾರ ಅವ್ರು ಏನಂತ ಹೇಳಿದ್ರು ಆ ಏನೇ ಮಾತಾಡಿದ್ರು ಸಹಿತ ಏನೋ ಆ ಹಾಲ ಮತದ ಸಿದ್ಧಾಂತಿ ರೂಪದೊಳಗ ಮಾತಾಡ್ರಿ ಹೋಗಿ ನೋಡಿದ್ರು ಸಿದ್ಧಾಂತ ಇರ್ಬೇಕು ಹ ಕಣ್ಣಿಗೆ ಕಾಣಸ್ತಿರ್ಬೇಕು ಮತ್ತ ಮೇಲಾಗಿ ಆ ಮೇಲಾಗಿ ಅಂತ ವಿಷಯಗಳ ನಾವು ಮಾತಾಡ್ತೇವೆ ಮತ್ತೆ ನೀವು ಆಧಾರ ಅಂದ್ರಪ್ಪ ಅಂತಂದ್ರೆ ನಮ್ದೊಂದು ವಿನಂತಿ ಮಾತೈತಿ ಆಧಾರಕ್ಕೆ ನಾವ್ ಅಲ್ಲ ಅಂತಕ್ಕ ಮಾತು ಇದೊಂದು ನಿಮ್ಮ ವಿನಂತಿ ಮಾತೈತ್ರಿ ನಿಮ್ ಹೌದೌದಲ್ಲ ಯಾಕಪ್ಪ ತಮ್ಮ ಇವತ್ತಿನ ದಿವಸ ನಮ್ಮ ಸರಜೋಡಿ ಕಲಾವಂತ್ರು ಯಾಕ್ರಿ ಆ ಈಗಾಗ್ಲೆ ಕುರಿಗಿಳ ಕಟ್ಟ ಕರ್ತವ್ಯ ಏ ಆ ಸಂದಿಗೆ ಸಂಧಿಗೆ ಯಾವ ರೀತಿಯಾಗಿ ಸಿದ್ಧಾಂತ ಪ್ರಶ್ನೆಗಳು ಸಿದ್ಧಾಂತಿ ಪ್ರಶ್ನೆಗಳು ನಮ್ಮ ಸರ್ ಆ ಸರ್ ಕೇಳ್ತಾರ ಆ ರೀತಿಯಾಗಿ ಹೋಗುನು ನಮಗ ತಿಳಿದ ಮಟ್ಟಿಗೆ ಹೋಗಿ ನೋಡಿದ್ರು ಹಿರಿಯರು ಹೇಳ್ತಿರ್ಬೇಕು ಹೌದಲ್ಲ ಹಂಗ ಪ್ರಶ್ನೆ ಕೂತ್ರ ಹೇಳುನು ಅಂತಕ್ಕ ಮಾತನ್ನ ಹೇಳಿ ಹೌದು ಒಂದ ಸಣ್ಣದ ವಿಶ್ ರಿಕ್ವೆಸ್ಟ್ ಹಿರಿಯರು ಹೋಗಿ ಇವ್ರು ಎಲ್ಲರೂ ಹೋಗಿ ಕರ್ಕೊಂಡೋಗಿ ನೋಡಿ ತೋರ್ಸಕ್ಕಾಗ್ತದ ನಿನಗ ಆಗಂಗಿಲ್ಲ ಅದಕ್ಕೆ ನಾವು ಏನು ಹೇಳಿದೀವಿ ಅಂದ್ರೆ ಇಲ್ಲಿ ಪುರಾಣ ಇತ್ತಂದ್ರೆ ಜನ ಪುರಾಣದೊಳಗೆ ಓದಿದ್ರೆ ಎಲ್ಲರಿಗೂ ನಮ್ಮ ಧರ್ಮದ ಹಾಲು ಮತ್ತು ಧರ್ಮದೊಳಗೆ ಏನು ಅಡಕಾಗಿದ ವಿಷಯ ಅದಕ್ಕೆ ಗೊತ್ತಾಗ್ತೈತಿ ಅನ್ನೋ ಉದ್ದೇಶದಿಂದ ಆಧಾರಬದ್ಧವಾಗಿರ್ಬೇಕು ನೋಡಿದ್ರು ಅಲ್ಲಿ ಹೋಗಿ ಸಿದ್ಧಾಂತರ್ಬೇಕು ಅಂಥ ವಿಷಯ ಎಷ್ಟು ಯಾಡಾಗ್ಲಿ ಮೂರ ಬರ್ತಾವ್ ನಿಮ್ಗೆ ಮಾತಾಡಕ್ಕೆ ಭಾಳ ಬೆಳತನ ಮಾತಾಡುವಂಥದ್ದಿಲ್ಲ ಅಂಥವು ಏನಾರ ಇದ್ರೆ ಮಾತಾಡ್ರಿ ಇವ್ರನ್ನೆಲ್ಲರೂ ಕರ್ಕೊಂಡೋಗಿ ತೋರ್ಸಕ್ ಆಗ್ತೈತೆ ಹೇಳು ಆಗಂಗಿಲ್ಲ ಆ ವಿಷಯ ಅಷ್ಟೇ ಇಟ್ಕೊಂಡು ನಾವು ಅದನ್ನ ಹೇಳಿದ ಮಾತ ನಾವು ಬೇರೆ ಉದ್ದೇಶ ಏನೂ ಇಟ್ಕೊಂಡು ಹೇಳಿಲ್ಲ ದಯವಿಟ್ಟು ಅವನ ಇವತ್ತು ಕಾರ್ಯಕ್ರಮಕ್ಕೆ ಅದಕ್ಕೆ ಈ ನಮಗ ಒಂದ್ ಸ್ವಲ್ಪ ನೀವು ರಿಕ್ವೆಸ್ಟ್ ಅದಕ್ಕೆ ಸರ್ ಮೊದಲೇ ಕಾರ್ಯಕ್ರಮ ಹಿಡಿಯ ಮುಂದ ನಾವು ಏನಂದಿವಿ ಆ ಬುಕ್ ಅಂತ ನಾವು ಬಿಟ್ಟು ಬಹಳ ದಿವಸ ಆಯ್ತು ಆ ಸಿದ್ಧಾಂತಿ ರೂಪದೊಳ ಕಣ್ಣಿ ಕಾಣಿಸತಿರ್ಬೇಕು ಈಗ ಸದ್ಯ ಬುಕ್ಕಿನಂತಕ್ಕಂಥದ್ದು ಮಾತು ಜೋಡಿ ಒಂದ್ ಎರಡು ವರ್ಷದ ಹಿಂದ ಮಾತಾಡಿದ್ರ ಒಬ್ರು ಸರ್ ಏನಂತೇಳಿ ಏನಂತವಾಗನ್ಯ ಸಾರ್ತದ ಏನಂತೇಳಿ ಏನಂತೇಳಿ ಬೀರದೇವ್ರ ಬಾಲ ಬ್ರಹ್ಮಚಾರ್ಯ ಸಾರ್ತದ ಸಾರ್ತದೇ ಬುಕ್ನೊಳಗ ಬೀರ ದೇವ್ರಿ ಒಬ್ಬ ಮಗ ಅದ ನಾವು ಹೆಸರು ನೀವು ಹೇಳ್ತೀನಿ ಅಂತೇಳಿ ಹೇಳಿ ಬಿಟ್ರು ಅದಕ್ಕೆ ನಂಬುದು ಈಗ ಇದಕ್ಕೆ ಎದಕ್ಕೆ ನಂಬುದೊತ್ತು ನಮದೊಂದು ಕಳಕಳಿ ವಿನಂತಿ ಆ ಬೀರದ್ಯಾವ ರೀ ಒಬ್ಬ ಮಗ ಅದಾನತ್ಯುಳ ಬುಕ್ನಾಗೆ ಬರೋದಾದ್ರೆ ಈ ಕಣ್ಣಿಗೆ ಕಾಣಿಸ್ತದ ಏನತ್ತು ನಾ ನಿಮಗೆ ಕೇಳ್ತೀನಿ ರೀ ಹಾಗೇನು ಅಲ್ಲ ನಾ ಮೊದಲಿಗೆ ಹೇಳೀನಿ ಹಿಂಗೆಲ್ಲ ಮಾತಾಡಿ ನೀವು ಸಭಾ ಕೆಡ್ಸುದೋ ಬೇಡ ಬುಕ್ದು ಬಾಳು ಬೆನ್ನು ಹತ್ತಬೇಡ್ರಿ ಅದ್ರ ಬಿಡೂ ಬೇಡ್ರಿ ಬುಕ್ ಬರೆದವ್ರಿಗೆ ಅವಮಾನ ಆಗ್ತದ ನೀವು ನಾವು ಏನು ಹೇಳ್ತೇವೆ ಅಷ್ಟೇ ಕೇಳ್ಬೇಕು ಅವಮಾನ ಮಾಡ್ಬೇಕಾಗಿದಲ್ಲ ಅದನ್ನೆಲ್ಲ ಮಾತಾಡ್ಬೇಡತ್ ಮೊದಲ ನೀವು ಸಭಾ ಕೇರ್ಸೋದಾದ್ರ ಮೊದಲ ನನಗೆ ಹೇಳ್ಬೇಕಾಗಿತ್ತು ಕಂಡೀಶನ್ ನಮಗ ಎಲ್ಲ ನಾವೆಲ್ಲ ನಿಮ್ಮ ಇದನ್ನ ತಗೊಂಡೆ ಹೇಳಿದೆವು ನೀವ್ ಹೆಂಗೆ ಹಾಡ್ತೀರಿ ಅನ್ನೋದು ಗೊತ್ತೈತ್ ನನಗ ಸುಮ್ ಅಷ್ಟ ನಾ ಎಷ್ಟು ಮೂರ್ ವಿಷಯ ಬರ್ತಾವ್ ಬಾಳಾದ್ರ ನಿಮ್ ಮೂರ್ ಗರ್ಸನೇ ಕೇಳ್ರಿ ಎಟ್ ಕೇಳ್ತೀರಿ ಕೇರಿ ಅಷ್ಟೇ ಕೇರಿ ಉಳ್ದು ಏನೋ ಮಾತಾಡ್ಬೇಕು ದಯವಿಟ್ಟು ಕೆಟ್ಟ ಸಭಾ ಹೋಗ್ತೈತೆ ಮಂದಿ ಮಾತಾಡ್ರಿ ಅಂದ್ರೆ ಮಂದಿ ಹಾಬೇ ನಾವ್ ಏನ್ ಹಾಡೋದು ಹೇಳು ಅದಕ್ಕೆ ತಮ್ಮ ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ಏನೇ ಮಾತಾಡಿದ್ರು ಸಹಿತ ಸಿದ್ಧಾಂತ ರೂಪದೊಳಗೆ ಮಾತಾಡೋದ ಆ ಬಾಳೆನು ಮಾತಾಡುವಂತ ಅವಶ್ಯಕತೆ ಇಲ್ಲ ಮುಂದಿನ ಸಂಧಿ ಯಾವ ರೀತಿಯಾಗಿ ನಮ್ಮ ಸರಜೋಡಿ ಕಲಾವಂತರು ಸರ್ ಅವರ ಪ್ರಶ್ನೆ ಕೇಳುತ್ತಾರ ಆ ರೀತಿಯಾಗಿ ಹೋಗೋಣ ಅಂತಕ್ಕಂತ ಮಾತನ್ನೇ ಹೇಳಿ ಈಗ ಬಾಳೆನೂ ಮಾತಾಡಾರ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರು ಈ ಪಾಳ್ಯ ಕೊಡೋಣ